ನಮ್ಮ ಆತ್ಮ ಆಯ್ತಾ, ಈಗಿಲ್ಲಿದ್ದಾನೆ ನಮ್ಮ ಆತ್ಮ. ಈ ಆತ್ಮ ನಮ್ಗೆ ಕಾಣೋದಿಲ್ಲ. ಯಾಕೆ ಕಾಣೋದಿಲ್ಲ ಅಂತಂದ್ರೆ ಅದ್ರ ಹೊರಗಡೆ ಪೂರ್ತಿ ಲೇಯರ್ಸ್ಗಳನ್ನ ನಾವ್ ಎಳ್ಕೊಂಡ್ಬಿಟ್ಟಿದೀವಿ. ನಮಗ್ ಕಾಣೋ ಲೇಯರ್ ಇದು ಮಾತ್ರ, ಇದು ಇಷ್ಟು ದೂರ ಇರೋ ಲೇಯರ್ ಇದು. ಇದೇನಿದು ದೇಹ. ನೀವು ದೇಹಕ್ಕೆ ಏನೇ ಎಂಥದೇ ಕಷ್ಟ I mean ಪ್ರಯತ್ನ ಪಟ್ರು ನಿಮ್ಗೆ ದೇಹದಿಂದ ಇದು ಕಾಣೋದಿಲ್ಲ. ಯಾಕೆ ಅಂತಂದ್ರೆ ತುಂಬಾ ದೂರದಲ್ಲಿದೆ ಇದು, ಇಲ್ಲಿಂದ ಇಲ್ಲಿಗಿರುವ ದೂರ ಬೇರೆ. ಇನ್ನೊಂದ್ ಚೂರು ಒಳಗ್ ಹೋಗಿ ಈ ಪ್ರಾಣ ಚೈತನ್ಯದ ಅರಿವನ್ನ ನೀವು ತಗೊಂಡಾಗ this is the energy body ಅಥವಾ ಇದು ಪ್ರಾಣಮಯ ಕೋಶ. ಸೊ ನಿಮ್ಗೆ ಎನಿಥಿಂಗ್ which energises your ಪ್ರಾಣ, ಯಾವುದೇ ವಿಷಯ ಇರ್ಬೋದು, ನಿಮ್ಮ ಪ್ರಾಣ ಚೈತನ್ಯಕ್ಕೆ ಪುಷ್ ಕೊಡುವಂಥದ್ದು, ಎನರ್ಜೈಸ್ ಮಾಡುವಂಥ ಮಂತ್ರಗಳು, ಪೂಜೆಗಳು ಅಥವಾ ಬೇರೆ ಯಾವುದೇ ರೀತಿ ಒಂದು ಎಲೆಕ್ಟ್ರಿಫೈಯಿಂಗ್ ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದಿಷ್ಟು ವಿಷಯಗಳು ನಿಮ್ಗೆ ನಿಮ್ಮ ಹಾ ವಾ ಆತ್ಮ ಸಂತೃಪ್ತಿನೋ ಆ ಥರದೊಂದು ಫೀಲ್ ಯಾಕೆ ಕೊಡುತ್ತೆ ಅಂತಂದ್ರೆ, ಸೊ ನಮ್ಗನ್ಸತ್ತೆ ನಾವೇನೋ ಆತ್ಮ ಸ್ವಲ್ಪ ಅರ್ಥ ಆಗ್ತಿದೆ ಅಂತ ನಾವ್ ಅನ್ಕೋತೀವಿ, ಯಾಕಂತಂದ್ರೆ ಇದು ಸ್ವಲ್ಪ ಹತ್ರದಲ್ಲಿರೋದು. ಇನ್ನು ಇಮೋಷನ್ಸ್ ಅಥವಾ ಭಾವನೆಗಳು ಅಂತ ಬಂದಾಗ ನಿಮ್ಗೆ ಇನ್ನ ಡೀಪ್ ಅಂತ ಅನ್ಸತ್ತೆ, ಯಾಕಂತಂದ್ರೆ ಅದು ಇನ್ನೊಂದ್ ಸ್ವಲ್ಪ ಹತ್ರದಲ್ಲಿರೋ ಲೇಯರ್. ದೇಹ, ಪ್ರಾಣ, ಇದು ಮನಸ್ಸು. ಈ ಮನಸ್ಸಿಗಿಂತ ಒಳಗಡೆದು ಇನ್ನೊಂದಿದೆ ಅರಿವು, ಜ್ಞಾನಮಯ ಕೋಶ. ಸೊ ಈ ಅರಿವು ನಿಮಗ್ ಬಂದಾಗ, ಅಥವಾ ಈಗ ನಾನು ಓಕೆ ನನ್ನ ಆತ್ಮ ಇಲ್ಲೊಂದು ಜ್ಞಾನಮಯ ಕೋಶ ಅನ್ನೋದಿದೆ, ಅದು ನಮ್ಮೆಲ್ಲರಲ್ಲಿ ಇದೆ, ಬಟ್ ನಾವ್ ಅದನ್ನ ನೋಡ್ಕೊಳ್ಳೋದೇ ಇಲ್ಲ. ಈ ಫಿಸಿಕಲ್ ಐಯಿಂದ ಈ ಜ್ಞಾನಮಯ ಕೋಶವನ್ನು ನೋಡೋಕೆ ತುಂಬಾ ಎಫರ್ಟ್ ಹಾಕ್ಬೇಕಾಗತ್ತೆ, ತುಂಬಾ ಕಷ್ಟ. ಹಂಗೂ ಹಿಂಗೂ ಅರ್ಥಕೊಂಡಾಗ ಆ ಜ್ಞಾನಮಯ ಕೋಶಕ್ಕೆ ನೀವು ಅರಿವನ್ನ ನೀಡ್ತಾ ಬಂದಾಗ, ಅದನ್ನ ಸ್ಟ್ರೆಂಗ್ತ್ ಮಾಡ್ತಾ ಬಂದಾಗ ನಿಮಗೊಂದ್ ಸ್ವಲ್ಪ ನೀವು ಆತ್ಮದ ಹತ್ತತ್ರ ಓಕೆ ಅರ್ಥ ಮಾಡ್ಕೋತಿದ್ದೀನಿ ಅಂತ ಅನ್ಸುತ್ತೆ. ಅದರೊಳಗಿರೋದು ಇದು ಆನಂದಮಯ ಕೋಶ, ಆತ್ಮಕ್ಕೆ ಹತ್ರದಲ್ಲಿರೋದು ಈ ಆನಂದ. ಸೊ ಈ ಆನಂದ ಅನ್ನೋದು ಇದು ನಿಮ್ಮ ಯಾವುದೇ ಫಿಸಿಕಲ್ ಡಯಾಗ್ನೋಸಿಸ್ ಇಂದ, ಫಿಸಿಕಲ್ ಪ್ಲೆಷರ್ಸ್ ಇಂದ ಅಥವಾ ಫಿಸಿಕಲ್ ಅಂದ್ರೆ ಮಟೀರಿಯಲ್ ಒಂದು ಫುಲ್ಫಿಲ್ಲಿಂಗ್ ಇಂದ ಸಿಗೋದಲ್ಲ ಇದು. ಈ ಆನಂದ ಇದು ಸಚ್ಚಿತ್ ಆನಂದ ಅಂದ ಹಾಗೆ ಸದಾಕಾಲ ಇರೋ ಆನಂದ. ಆ ಫಿಸಿಕಲ್ ಇದ್ರಲ್ಲಿ ನಂಗೆ ರೋಗ ಇರ್ಲಿ ಇಲ್ಲದಿರ್ಲಿ, ನನ್ನ ಹತ್ರ ಬಟ್ಟೆ ಇರ್ಲಿ ಇಲ್ಲದೆ ಇರ್ಲಿ, ಎಲ್ಲ ಫೆಸಿಲಿಟೀಸ್ ನನಗಿರ್ಲಿ ಇಲ್ಲದಿರ್ಲಿ, ಅದು ಹಾಗೇನೆ ಈ ಆನಂದ it is not even related to your ಪ್ರಾಣಮಯ ಕೋಶ. ಅಂದ್ರೆ ಪ್ರಾಣಮಯ ಕೋಶ ಅಂದಾಗ ಈಗ ಕೆಲವೊಮ್ಮೆ ಈಗ ನೀವು ಎಲ್ಲೋ ಪೂಜೆ ಮಾಡಿಸಿದಾಗ ಆ ಮಂತ್ರದ ಭಾವೋದ್ವೇಗದಲ್ಲಿ ನಿಮಗೊಂದು ಖುಷಿ ಸಿಗತ್ತೆ, ಅದು ಈ ಆನಂದ ಕೋಶ ಅಲ್ಲ. ಅಥವಾ ಕೆಲವೊಮ್ಮೆ ಯಾವುದೋ ನಿಮಗೆ ತುಂಬಾ ಇಷ್ಟವಾದಂಥ ಮ್ಯೂಸಿಕ್ ಕೇಳಿದಾಗ ನಿಮಗೆ ಸಿಗತ್ತೆ, ಅಥವಾ ಒಂದು ಹೈಲಿ ಎನರ್ಜೈಸ್ಡ್ ಪ್ಲೇಸಿಗೆ ಹೋದಾಗ ನಿಮ್ಗೆ ಆನಂದ ಸಿಗತ್ತೆ. ಇವೆಲ್ಲವೂ ಆ ಕ್ಷಣಿಕವಾಗಿ ಇದನ್ನ ಇಗ್ನೈಟ್ ಮಾಡುವಂಥದ್ದು. ಅಥವಾ ಕೆಲವರಿಗೆ ಕೆಲವೊಂದು ವ್ಯಸನಗಳಿಂದ ಈ ಎಲ್ಲ ಈ ಪ್ರಾಣ ಈಗ ಜೀವ ಬಂದಂಗಾಯ್ತು ಅಂತ ಹೇಳ್ತೀವಲ್ವಾ, ಸೊ ಅದೆಲ್ಲ ಆ ಕ್ಷಣಿಕವಾಗಿ ಸಿಗುವಂಥದ್ದು ಆನಂದಮಯ ಕೋಶದ್ದು. That is not the actual ಆನಂದಮಯ ಕೋಶದ ಫೀಲ್ ಅಲ್ಲ. ಹಾಗೆ ಮನಸ್ಸು, ಮನಸ್ಸಿನ ಭಾವನೆಗಳಿಗೆ ಕೆಲವೊಮ್ಮೆ ಕಂಫರ್ಟಿಂಗ್ ಸಿಕ್ಕಿದಾಗ, ಅಕ್ನಾಲೇಜ್ಮೆಂಟ್ ಸಿಕ್ಕಿದಾಗ, ನಿಮ್ಮ ಭಾವನೆಗಳಿಗೆ ರೆಸ್ಪೆಕ್ಟ್ ಸಿಕ್ಕಿದಾಗ you feel happy. And ಆ ಹ್ಯಾಪಿನೆಸ್ ಕೂಡ ಈ ಆನಂದಮಯ ಕೋಶಕ್ಕೆ ಅದು ಕ್ಷಣಿಕವಾದದ್ದು, not the permanent one. Because the moment you don't see those support, again you will lose ಆನಂದ ಅಲ್ವಾ? ಸೊ ಅದೆಲ್ಲ ಏನಂತಂದ್ರೆ ಕ್ಷಣಿಕವಾದಂಥ ವ್ಯಸನಗಳು. ಹಾಗೆ ಬರೋದು ಈ ಜ್ಞಾನಮಯ ಕೋಶ. ಈ ಜ್ಞಾನಮಯ ಕೋಶದಿಂದ ಸಿಗೋ ಆನಂದ ಸ್ವಲ್ಪ ಮಟ್ಟಿಗೆ ಇದಕ್ಕೆ ಹತ್ರದ್ದಾಗಿರುತ್ತೆ ಆ್ಯಂಡ್ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಯಾಕಂದ್ರೆ this is the nature of ಜ್ಞಾನ. Once you understand something, you retain it for little more time ಅಲ್ವಾ? ಈಗ ನೋಡಿ, ದೇಹಕ್ಕೆ ಸಿಕ್ಕಿದ್ದು ಮರ್ತು ಬಿಡ್ತೀವಿ, ಪ್ರಾಣದ್ದು ಮನಸ್ಸಿಂದು ಒಮ್ಮೊಮ್ಮೆ ಮರಿತೀವಿ. ಬಟ್ ಈಗ ನೀವು ನೋಡ್ತಾ ಬಂದಂಗೆ ಡೆಪ್ತ್ ಸ್ವಲ್ಪ ಹೆಚ್ಚಾಗ್ತಾ ಹೋಗುತ್ತೆ. ದೇಹಕ್ಕೆ ಮರೆಯೋಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಸಮಯ ಪ್ರಾಣ ಚೈತನ್ಯಕ್ಕೆ ಪುಷ್ ಸಿಕ್ಕಿದ್ ನೆನಪಿರುತ್ತೆ, ಅದಕ್ಕಿಂತ ಸ್ವಲ್ಪ ಹೆಚ್ಚು ಸಮಯ ಮನಸ್ಸಿಗೆ ಸಿಕ್ಕಂತ ಸಪೋರ್ಟ್ ನೆನಪಿರುತ್ತೆ. ಬಟ್ ಜ್ಞಾನಮಯ ಕೋಶ ಬೈ it's nature ಅದ್ ನಿಮ್ಗೆ ಇನ್ನಷ್ಟು ಹೆಚ್ಚಿನ ಸಮಯ ಅದನ್ನ ರಿಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ನಂತರ ಬರೋ ಈ ಆನಂದಮಯ ಕೋಶ ಆತ್ಮಕ್ಕೆ ಜಸ್ಟ್ ತಾಗಿರೋದೇನಿದೆ, ನಿಮಗೆ ಇಮೋಷನಲ್ ಸಪೋರ್ಟ್ ಸಿಗ್ಲಿ ಇಲ್ಲದೆ ಇರ್ಲಿ, ಪ್ರಾಣ ಚೈತನ್ಯಕ್ಕೆ ಬೇಕಾಗುವಂತ ಎಲೆಕ್ಟ್ರಿಫೈಯಿಂಗ್ ಮ್ಯೂಸಿಕ್ ಇರ್ಲಿ ಇಲ್ಲದೆ ಇರ್ಲಿ, ಮಂತ್ರಗಳಿರ್ಲಿ ಇಲ್ಲದಿರ್ಲಿ, ಅಂತ ಎನರ್ಜೈಸ್ಡ್ ಪ್ಲೇಸ್ ಇರ್ಲಿ ಇಲ್ಲದಿರ್ಲಿ, whatever it is, you are experiencing that ಆನಂದ. ಇದು ಇದೆ ನಮ್ಮಲ್ಲಿ, ನಾವು ಅದನ್ನ ಮುಚ್ಚಿಟ್ಕೊಂಡ್ಬಿಟ್ಟಿದೀವಿ, ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕೆಲವೊಮ್ಮೆ ನೋಡಿ, ಒಂದೊಂದು ವಸ್ತುಗಳು ನಮ್ಮ ಮನೇಲಿ ಇರತ್ತೆ, ಆದ್ರೆ ನಮ್ಗೆ ಬೇಕಾದಾಗ ಸಿಗೋದಿಲ್ಲ. ಅಯ್ಯೋ ಎಲ್ಲೋ ಇಟ್ಟಿದ್ದೀನಿ, ಸಿಕ್ತಿಲ್ಲ ಸಿಕ್ತಿಲ್ಲ. ಹಾಗೆ ನಮ್ಮ ಈ ಆನಂದಮಯ ಕೋಶ ನಾವೆಲ್ಲೋ ಇಟ್ಟಿದ್ದೀವಿ, ಆತ್ಮದ ಹತ್ರಕ್ಕೆ ಇದೆ, ಆದ್ರೆ ಅದು ಹುಡುಕೋದಷ್ಟು ಸುಲಭ ಅಲ್ಲ. ಎಲ್ಲಾ ಯೋಗಿಗಳು, ಎಲ್ಲಾ ಧ್ಯಾನ ಮಾಡುವವರು ಎಲ್ಲರೂ ಹೋಗೋದೇ ಇದರ ಸರ್ಚಲ್ಲಿ. ಬಟ್ ಇದರ ಸರ್ಚಲ್ಲಿ ಹೋಗ್ತಾ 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 ಆತ್ಮವನ್ನ ಅರಿಬೇಕು, ಇದನ್ನ ಅರ್ಥಕೋಬೇಕು, ಆನಂದಮಯ ಕೋಶವನ್ನ ಅರಿಬೇಕು ಅಂತ ಮಾಡ್ತಾ ಮಾಡ್ತಾ, if at all if at all you are getting the physical discomfort, that is not right. Or if at all you are losing your materialistic relationships, ಈ ಲೌಕಿಕ ಜಗತ್ತಿನ ಬಂಧಗಳನ್ನ ಹಾಳು ಮಾಡ್ಕೋತಾ ಇದ್ದೀರಾ, ಅಥವಾ ನಿಮ್ಮ ಸುತ್ತಮುತ್ತಲು ಇರೋರ್ ಜೊತೆಯಲ್ಲಿ ಕಾಂಪ್ಲಿಕೇಶನ್ಸ್ಗಳನ್ನ ಹೆಚ್ಚು ಮಾಡ್ಕೋತಿದ್ದೀರಾ ಜಸ್ಟ್ because ಓ ನಾನ್ ಧ್ಯಾನ ಮಾಡ್ಬೇಕು, ನಾನ್ ಸ್ಪಿರಿಚುವಲು, ನಾನ್ ಇನ್ನೊಂದು, ನಾನ್ ಆತ್ಮವನ್ನ ಅರ್ಥಕೊಳ್ಬೇಕು ಅಂತ, if you are going beyond the relationships ಅಥವಾ ಇದೆಲ್ಲ ಈ ಚೌಕಟ್ಟನ್ನ ಮೀರಿ ಇನ್ನೇನೋ ಮಾಡ್ತಿದ್ದೀರಾ, ನಿಮಗೆ ನೀವು ಹರ್ಟ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ that is also not right. ನಾವು ಆನಂದಮಯ ಕೋಶದತ್ತ ತಲುಪಬೇಕು, but at the same time completing all the responsibilities which are attached to your physical layer. ಒಂದು ಹೆಂಡತಿಯಾಗಿ, ಒಂದು ಮಗಳಾಗಿ, ಒಂದು ತಾಯಿಯಾಗಿ, ಒಬ್ಬ ತಂದೆಯಾಗಿ ನಿಮ್ಗೆ ಏನೇನ್ ಏನೇನ್ ರೋಲ್ ಸಿಕ್ಕಿದೆ ಆ ರೋಲನ್ನು ಫುಲ್ಫಿಲ್ ಮಾಡಿ ನೀವು ಆತ್ಮಜ್ಞಾನ ಪಡ್ಕೋಬೇಕು. It's not that ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಹೋಗೋದು ಕಂಪ್ಯಾರಿಟಿವ್ಲಿ ಈಸಿ, because ನಿಮ್ಗೆ ಇದು ಯಾವ ಬಾಂಡಿಂಗ್ ಇಟ್ಕೊಳ್ಳಲ್ಲ, ಎಲ್ಲ ಬಿಟ್ಟು ಹೋಗ್ತೀರಾ. ಬಿಡೋದು ಕಷ್ಟ ಅಂತ ಒಮ್ಮೆ ಅನ್ಸುತ್ತೆ, ಬಟ್ ಬಿಟ್ಬಿಟ್ರೆ that's easy. But that is not the way. ಯಾಕಂದ್ರೆ ಸಮಾಜದಲ್ಲಿ ನಾವ್ ಎಲ್ಲರೂ ಹೀಗೆ ಹೋಗ್ಬಿಟ್ರೆ ಸಮಾಜ ನಡೆಯೋದಿಲ್ಲ.
ಸೊ ನಾವು ಲೌಕಿಕ ಬಂಧಗಳ ಜೊತೆಯಲ್ಲಿ ಇದ್ದು ಈ ಫಿಸಿಕಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನ, ಫಿಸಿಕಲ್ ಹೆಲ್ತ್ ಅನ್ನ, ಮಟೀರಿಯಲಿಸ್ಟಿಕ್ ಪ್ಲೆಷರ್ಸ್ಗಳನ್ನ ಫುಲ್ಫಿಲ್ ಮಾಡಿಕೊಂಡು ಇದನ್ನ ಅರ್ಥಕೋಬೇಕು. ಸೊ ಇದನ್ನ ಫುಲ್ಫಿಲ್ ಮಾಡ್ತಾ ಆ ಆನಂದವನ್ನು ಪಡ್ಕೊಂಡು, ಫುಲ್ಫಿಲ್ ಮಾಡಲಾಗದಿದ್ದಾಗ್ಲೂ ಒಳಗಡೆಯಿಂದ ಆನಂದ ಇರೋದಿದೆಯಲ್ಲ, that is the real ಆ ಆನಂದಮಯ ಕೋಶ. ಹಾಗೆ ಪ್ರಾಣ ಚೈತನ್ಯ ಇರ್ಬೋದು, ಮನಸ್ಸಿರ್ಬೋದು, ಮತ್ತೆ ಜ್ಞಾನಮಯ ಕೋಶ ಇರ್ಬೋದು. ಸೊ ಇದೆಲ್ಲದ್ರದ್ದು ನಾಲೆಜ್ ನೀವು ಪಡ್ಕೊಳ್ತಾ ಹೋದಂತೆ ನಿಮ್ ಜೀವನ ಇನ್ನ ಕಾಂಪ್ಲಿಕೇಟ್ ಆಗ್ಬಾರ್ದು, ಸಿಂಪ್ಲಿಫೈ ಆಗ್ಬೇಕು. ಬಟ್ ನವೇ ಡೇಸ್ ನೀವೇನ್ ನೋಡ್ತಿದ್ದೀರಾ? ಯಾರು ಆಧ್ಯಾತ್ಮದಲ್ಲಿದ್ದಾರೆ, ಯಾರು ಧ್ಯಾನದಲ್ಲಿದ್ದಾರೆ, ಯಾರು ಈ ಸ್ಪಿರಿಚುವಲ್ ಪಾತಲ್ಲಿದ್ದಾರೆ. ಸೊ ಅವ್ರ ಮನೆಯವ್ರು ಕೇಳಿದ್ರೆ ಯೋ ತಲೆ ಕೆಟ್ಟೋಗಿದೆ ಇವರಿಂದ ಅಂತಾರೆ. ಯಾಕೆ? ಯಾಕಂತಂದ್ರೆ you are complicating the things. ನಾನೇನೋ ಭಾರಿ ಆಧ್ಯಾತ್ಮ ಆಧ್ಯಾತ್ಮ ಅನ್ಕೊಂಡು ಯಾವ ಅಹಂಕಾರವನ್ನ ಆಧ್ಯಾತ್ಮದಲ್ಲಿ ಮೊದಲು ಬಿಡ್ಬೇಕೋ ಅದನ್ನ ನೀವು ಎಲ್ಲ ತಲೆ ಮೇಲೆ ಇಟ್ಕೋತೀರಾ. Once you feel that you are into the field path of ಆಧ್ಯಾತ್ಮ ಅಂತ. And that is utterly wrong. ನೀವು ನಿಮ್ಮ ಪಾತಿಗೆ ಸಂಪೂರ್ಣ ವಿರುದ್ಧವಾದದ್ದನ್ನ ಮಾಡ್ತಾ ಇರೋದು. ಸೊ ನೀವು ಎಲ್ಲೆಲ್ಲಿ ಏನೇನ್ ಏನೇನ್ ಫೇಸಲ್ಲಿ ಇದ್ದೀರಾ, ಯಾರ್ಯಾರ ಜೊತೆ ಏನೇನ್ ಲೌಕಿಕ ಸಂಬಂಧಗಳಿದೆ ಅದನ್ನೆಲ್ಲ ರೆಸ್ಪೆಕ್ಟ್ ಮಾಡ್ಕೊಂಡು ಅದೆಲ್ಲ ಫುಲ್ಫಿಲ್ ಮಾಡ್ಕೊಂಡು ಅದರ ಜೊತೆಯಲ್ಲಿ ಈ ಜರ್ನಿಯನ್ನು ಎಂಜಾಯ್ ಮಾಡ್ಬೇಕು. That is the real meaning of ಆನಂದಮಯ ಕೋಶ ಅಂತ. ಸೊ ಅದನ್ನ ಯಾವಾಗ ಅರ್ಥಕೋತೀರಾ ಆಗ ಆತ್ಮಜ್ಞಾನ ಆಗತ್ತೆ. ಆವಾಗ ಈ ಆತ್ಮ ಇಲ್ಲೊಬ್ಬ ಕೂತಿದಾನಲ್ಲ, ಇದು ನಾನು. ಬಟ್ ಇದನ್ನ ನೋಡೋ ತನಕ ಇಲ್ಲಿ ನೋಡಿ ಇಷ್ಟು ಗೋಡೆಗಳು ಕಟ್ಕೊಂಡಿದೀವಿ, ಇಷ್ಟೆಲ್ಲ ಗೋಡೆ, ಅದು ಕಾಣೋದಿಲ್ಲ ಕಣ್ಣಿಗೆ.